ಹಾಯ್ ಎಲ್ಲರಿಗೂ ನಮಸ್ಕಾರ. ಈಗ ನೋಡ್ತಾ ಇರ್ಬೋದು, ಇವಾಗ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈಗ ಹುಷಾರಾಗಿದ್ದೀನಿ ಕೂಡ, ಇನ್ನೂ ಟ್ರೀಟ್ಮೆಂಟ್ ನಡೀತಾ ಇದೆ. ಸ್ವಲ್ಪ ಇವಾಗ ಸ್ವಲ್ಪ ಪರವಾಗಿಲ್ಲ, ಓಕೆ ಓಕೆ ಚೆನ್ನಾಗಿದ್ದೀನಿ. ಇವತ್ತು ಮನೇಲಿ ನಾಷ್ಟ ಹಾಯ್ ಮಾಡು, ಹಾಯ್.
ಬಾಯ್.
ಇವಾಗ ಎಲ್ಲ ಕೆಲಸ ಮುಗೀತು. ಸ್ನೇಹ ಎಲ್ಲ ಹೇಳ್ಕೊಟ್ರು, ಸ್ನೇಹನೇ ಕೂಡ ಮಾಡ್ತಾಳೆ. ಏನು ಇವಾಗ ಏನು ನಮಗೇನು ತೊಂದರೆ ಇಲ್ಲ. ಇವಾಗ ನಾಲ್ಕು ನಾಲ್ಕು ಜನ ಮೂರು ಮೂರು ಜನ ಸೇರಿಕೊಂಡು ಈಜಿ ಸುಲಭ ಕೂಡ ಕೆಲಸ. ಆದ್ದರಿಂದ ಬೆಳಗ್ಗೆನೆ ಎದ್ಕೊಡ್ ಎದ್ದು ಬಂದು ಕಾಫಿ ಮಾಡಿಕೊಡ್ತಾಳೆ. ಎಲ್ಲ ಕೆಲಸನೂ ಆಯಿತು. ಸ್ನಾನ ಮಾಡಿ ದೀಪ ಹಚ್ಚಿದ್ಲು. ಇವಾಗ ನಾಷ್ಟ ಮಾಡೋಣ ಅಂತ, ನಾಷ್ಟಕ್ಕೆ ಇಡ್ಲಿ ಮಾಡಿ ಚಟ್ನಿ ಮಾಡೋಣ ಅಂತ. ಆಯ್ ವೀರು ಕೂಡ ಬಂದಿದ್ದಾನೆ. ವೀರು ಬಿಟ್ಟು ಹೋದ್ರು, ಅವರ ಮಮ್ಮಿ ಪಪ್ಪ ಇಬ್ರು ಎಲ್ಲ ಹೋದರು. ನನ್ನ ಕರೆದಿದ್ರು, ನಾನು ಹೋಗೋಂಗಿರಲಿಲ್ಲ ಡೇಟ್ ಪ್ರಾಬ್ಲಮಿಂದ. ಅದಕ್ಕೋಸ್ಕರ ನಾನು ಮನೇಲೇ ಇದ್ದೀನಿ. ಇವಾಗ ಮನೆಗೆ ನನಗೆ ತುಂಬ ಇಷ್ಟವಾದ ಪ್ರಾಡಕ್ಟ್ ತರಿಸ್ಕೊಟ್ಟಿದ್ದಾನೆ ಸುಹಾಸ್. ಈಗ ಓಪನ್ ಮಾಡ್ತೀವಿ. ಇಂಡಸ್ ವ್ಯಾಲಿಯಿಂದ ಅಲ್ವಾ ಸುಹಾಸ್?
ಹೌದು, ಇಂಡಸ್.
ಇಂಡಸ್ ವ್ಯಾಲಿಯಿಂದ ಚೆನ್ನಾಗಿದೆ.
ಹ್ಞೂ.
ನೋಡೋಣ ಏನೇನು ಬಂದಿದೆ ಅಂತ.
ಯಾವ ಥರ ಪ್ಯಾಕಿಂಗ್ ಬಂದಿದೆ ತೋರಿಸು.
ತೆಗಿ ಸ್ನೇಹ, ಇದೆ ನೋಡು ಮೆತ್ತಗೆ. ಈರಮ್ಮ, ಇಲ್ಲೇನೇನೋ ಬಂದಿದೆ ನೋಡಮ್ಮ.
ಇದು ಪಡ್ಡು ಮಾಡೋದು.
ಅದು ರಬ್ಬರ್.
ಇದಕ್ಕೆ ಪಡ್ಡುಗೆ ಇಟ್ಕೊಳ್ಳೋದು ಇದು ಅಲ್ವಾ ಸ್ನೇಹ?
ಹ್ಞೂ,
ಆಮೇಲೆ ಪಡ್ಡುದು ಹಿಂಗೆ ಹಿಂಗಂತೀವಲ್ಲ, ಅದು ಕೊಟ್ಟವ್ರೆ ಕಡ್ಡಿ. ಓಪನ್ ಮಾಡಿ ಇದೆಲ್ಲ. ಕಾರ್ಡ್ ಕೂಡ ಬಂದಿದೆ. ಇದು ನಾಲ್ಕನೇದು ಐದನೇದು ನಮ್ಮ ಮನೆಗೆ ಬಂದಿರೋದು. ನೋಡ್ತಾ ಇರ್ಬೋದು, ಒಂದು ಮಾತಿಲ್ಲ, ಅಷ್ಟು ಚೆನ್ನಾಗಿದೆ ಕ್ವಾಲಿಟಿಗಳು ನಮ್ಮ ಮನೆಯಲ್ಲಿ.
ಸಖತ್ ವೆಯ್ಟ್ ಇದೆ.
ಹೆಂಗಿದೆ ಸ್ನೇಹ? ಎಷ್ಟಿದೆ? ಎರಡು ಎರಡು ನಾಲ್ಕು ಆರು ಎಂಟು ಹನ್ನೆರಡವೆ.
ಹನ್ನೆರಡು ಬರುತ್ತೆ.
ಎಂಟು ಒಂಬತ್ತು ಮೂರು ಹನ್ನೆರಡವೆ. ಸಖತ್ತಾಗಿದೆ. ಓಹೋ, ಎಷ್ಟು ತೂಕ ನೋಡು, ತುಂಬ ಚೆನ್ನಾಯ್ತಲ್ವಾ?
ತುಂಬ ಭಾರ ಇದೆ.
ಹಾಂ, ಅದು ಕೊಟ್ಟಿದ್ದಾರೆ. ಇದು ಹಾಕೊಡು. ಹಾಂ, ಇದು ನಾನು ಓಪನ್ ಮಾಡ್ತೀನಿ ನೋಡೋಣ. ಇಡ್ಲಿ ಕುಕ್ಕರ್ ಇದು ರಾಜು, ಚೆನ್ನಾಗಿದೆ.
ಹ್ಞೂ,
ರಾಜು ಚಾಕು ಕೊಡು. ಬೇಡ ಬಿಡು, ಓಪನ್ ಮಾಡೇ ಬಿಟ್ಟೆ.
ಬಂತ
ಹ್ಮ್.
ಓಹೋ, ಏನೇನು ಹಿಂಗೆ ಬಂದವೆ ನೋಡ್ರಪ್ಪ.
ಹಿಂಗೇನಾ ಇದು?
ಅದಿದು
ಹಾಂ ಹಾಂ, ಹಂಗೆ ಹಾಕೊಳ್ಳೋದು, ಸುಡಬಾರ್ದು ಅಂತ ಸ್ನೇಹ. ಇರಮ್ಮ
ಚೆನ್ನಾಗಿದೆ ಇದೇನು?
ಎರಡು ಕಡೆ
ಹಿಡ್ಕೋ ಸ್ನೇಹ, ಓಪನ್ ಮಾಡು. ಈ ಥರ ಮಾಡಿದ್ದಾರೆ, ಬಾಕ್ಸಲ್ಲಿ ಬಂದಿದೆ, ಒಂಚೂರು ಡ್ಯಾಮೇಜ್ ಆಗಲ್ಲ ಅಲ್ವಾ?
ಹ್ಞೂ, ಇದೇನಿದು? ಇದು ಇಡ್ಲಿ.
ಅದೇ ಇದು ಏನಾರು ಯಾವಾದ್ರು ಒಲೆಯಲ್ಲಿ ಬೇಯಿಸ್ಕೊತೀವಲ್ಲ ಸ್ನೇಹ, ಸ್ಟೀಮ್ ಮಾಡ್ಕೊಳ್ಳೋಕ್ಕೆ. ಇದು ಇದರಲ್ಲೂ ತಟ್ಟೆ ಇಡ್ಲಿ ಮಾಡ್ಕೊಳ್ಳೋಕ್ಕೆ ಅನಿಸುತ್ತೆ.
ತಟ್ಟೆ ಇಡ್ಲಿ ಅದು.
ಎಕರೆ ಇಡ್ಲಿ,
ಹಾಂ, ಏನು ಇಡ್ಲಿ?
ಎಕರೆ ಇಡ್ಲಿ
ಯಾಕೆ ಇಡ್ಲಿ
ಒಂದ್ ಎಕರೆ ಎಷ್ಟಪ್ಪ?
ಆ
ಒಂದ್ ಎಕರೆ ಎಷ್ಟು?
ಆ ಥರದ್ದು ಚೆನ್ನಾಗಿ ಅದೇ ಅಲ್ಲ.
ಚೆನ್ನಾಗಿದೆ ಅಲ್ಲ?
ಈ ಪಾತ್ರೆನೂ ಅಷ್ಟೇ, ಏನು ತೂಕ ಇದೆ ನೋಡು ಸ್ನೇಹ.
ಹಿಂಗೆ ಕಟ್ ಮಾಡಿ ಅದನ್ನು ಕೊಡ್ತಾರೆ.
ಇದು ಚಿಕ್ಕ ಚಿಕ್ಕದು, ದೊಡ್ಡದು ಅಂತ.
ಓಹೋ, ಓಲ್ ಕೂಡ ಕೊಟ್ಟಿದ್ದಾರೆ, ನೋಡ್ತಾ ಇರ್ಬೋದು ಇಲ್ಲಿ ಎಷ್ಟು ಚೆನ್ನಾಗಿದೆ. ಬೇಗ ಬೇಯಲಿ, ಸ್ಟೀಮ್ ಆಗಲಿ ಅಂತ ಚೆನ್ನಾಗಿದೆ. ಒಂದು
ನೀವಿನ್ನೂ ಅಡುಗೆ ಮಾಡಿಲ್ಲ ಅಂದ್ಬಿಟ್ಟು ಅವ್ನು ಪೇಪರ್ ತಿಂತವನೆ.
ಏನಮ್ಮ ಬೇಡಮ್ಮ, ಹಂಗೆಲ್ಲ ಬಾಯಿಗೆ ಹಾಕೋಬಾರ್ದಮ್ಮ, ಬೇಡಮ್ಮ. ಈ ಥರದ್ದು ಇದು ಚೆನ್ನಾಗಿ ಕ್ವಾಲಿಟಿ ಅಂತೂ ಸಕ್ ಐದಿದೆ.
ಎಷ್ಟು ಎಷ್ಟಿದೆ ನೋಡು, ಒಂದೊಂದರಲ್ಲಿ ಏಳಿದೆ, ಏಳು ಒಟ್ಟು.
ಏಯ್ ಇದು ಎರಡು,
ಒಂದರಲ್ಲಿ ಏಳು ಇಡ್ಲಿ ಆಗತ್ತೆ.
ಇದು
ಹಾಂ ಏಳು ಇಡ್ಲಿ, ಇದೆರಡಿದೆ, ಇದು ಒಂದಿದೆ, ಅದೆರಡಿದೆ.
ಹಾಂ
ಎಕರೆ ಇಡ್ಲಿ ಅಂತೀವಲ್ಲ ಅದು ಎಕರೆ
ಇದೆರಡಿದೆ.
ಹಾಂ ಅಲ್ಲಿ ಕೆಳಗಡೆ
ನಿಜವಾಗ್ಲೂ ಗೊತ್ತಿಲ್ಲ ನನಗೆ.
ಇದು ಚೆನ್ನಾಗಿತ್ತು ಪಾತ್ರೆ.
ಅದ್ರ ಮೇಲ್ಗಡೆ ಮುಚ್ಚೋದು, ಅದ್ರ ಮೇಲ್ಗಡೆ ಮುಚ್ಚೋದು
ನೀನು ಇದರಲ್ಲಿ ಏನಾರು ಸುಹಾಸ್ ಆ
ಅಲ್ಲಿದೆ.
ಅಲ್ಲೆಲ್ಲೋ ಕೊ ಹ್ಞೂ
ಮುಚ್ಚ ಇಲ್ಲ ಐತೆ ಸ್ನೇಹ, ಇದರಲ್ಲಿ ಏನಾರು ಮಾಡ್ಕೋಬೋದು ಇಲ್ಲಿ ನೋಡು.
ಹ್ಞೂ ಏನು ಮಾಡೋದು?
ಈಗ ಏನಾರ ಗೊಜ್ಕೊಂಡಿರೋದು ಏನಾರ ಮಾಡ್ಕೋಬೋದು, ಅಷ್ಟು ಚೆನ್ನಾಗಿದೆ.
ಹ್ಞೂ ಪಲ್ಯ ಮಾಡ್ಬೋದು.
ನೀನು ಇಡ್ಲಿ ಒಂದಲ್ದೇನೆ ಇದಕ್ಕೆ ಇದು ಕೊಟ್ಟಿದ್ದಾರೆ ರಾಜು, ಸ್ಟೀಮ್
ಅಲ್ಲಿ ನೋಡು, ಅಲ್ಲಿ ಅವನು
Coating
ಆಗಬಾರ್ದು
ಕಚ್ತಾ ಇರೋದು ನೋಡು ಅವನು.
coating coating
coating ಕೊಟ್ಟಿದ್ದಾರೆ ನಿಜ. ಇಲ್ಲಿ ನೋಡಿ,
ಇವತ್ತೇನು ಮಾಡ್ತಾ ಇದೀಯ? ಹೌದು,
ಇಡ್ಲಿ.
ಹಾಂ,
ಇಡ್ಲಿ
ಇಡ್ಲಿ ಚಟ್ನಿ
ಅದು ಇದಕ್ಕೆ ಇನ್ನೊಂದಕ್ಕೆ
ಪಡ್ಡು.
ಪಡ್ಡು ಮಾಡ್ಬೇಕದನ್ನ ನೋಡೋಣ
ಪಡ್ಡು ಮಾಡ್ತೀಯ ಏನೋ ಹೇಳಿದ್ನಲ್ಲ, ಅದು ಮಾಡ್ತೀಯಾ?
ನೋಡೋಣ, ಆದರೆ ನೋಡ್ತೀನಿ ಎಲ್ಲರೆಲ್ಲ, ಇನ್ನೊಂದಿನ ಮಾಡ್ತೀನಿ ಇದನ್ನು.
ಇನ್ನೊಂದೇನಿರುತ್ತೆ?
ಚೆನ್ನಾಗಿದೆ. ಆಮೇಲೆ ಇದು ಚಿಕ್ಕ ಚಿಕ್ಕದು, ಆಮೇಲೆ ಆಳ ಇದೆ, ಗುಂಡು ಗುಂಡಕ್ಕೆ ಬರುತ್ತೆ ಸುಹಾಸ್. ಇದು
ಹಾಂ, ಟ್ರೈ ಮಾಡು ಅದನ್ನು ಒಂದು.
ಟ್ರೈ ಮಾಡೋಣ ನೋಡೋಣ. ಇವಂತೂ ಫಸ್ಟ್ ಕ್ವಾಲಿಟಿ ಸೂಪರ್ ಆಗಿದೆ. ನನಗೆ ಇದು ಇಷ್ಟ ಆಯಿತು, ಚೆನ್ನಾಗಿದೆ. ಇದೆಲ್ಲ ಚೆನ್ನಾಗಿದೆ ಅಲ್ವಾ ಸ್ನೇಹ?
ಎಲ್ಲ ಚೆನ್ನಾಗಿದೆ, ಸೂಪರ್ ಆಗಿದೆ.
ಎಲ್ಲ ಏನೇನು ಇಡೋದು ಇದನ್ನು ಫಸ್ಟು ಹಿಂಗೆ ಇಟ್ಕೋಬೋದು
ಹ್ಞೂ
ಹ್ಞೂ
ಆಯಿತಾ. ಏನಾರು ಮಾಡ್ತೀನಿ ಅಂದರೆ ಹಿಂಗೆ ಇಟ್ಕೋಬೋದು.
ಏ ಫಸ್ಟ್ ಇಡ್ಲಿ ಮಾತ್ರನೇ ಇಡ್ಬೋದು ಅಷ್ಟೇ ಕಣೆ, ಎಲ್ಲವೂ ಇಡಂಗಿಲ್ಲ.
ಹಾಂ ಆಯಿತಾ, ಇವೆರಡು ಬೇಯಿಸ್ಕೋಬೋದು. ತಟ್ಟೆ ಇಡ್ಲಿ ಬೇಕು ಅಂದರೆ ನಿಮಗೆ ಇವೆರಡೇ ಸಾಕು ಅಂದರೆ
ಅದೇ ಸಾಕು.
ಅದೆರಡೂ ತೆಗ್ದು
ಎಲ್ಲ ರುಬ್ಕೊಂಡಿದ್ಯಾ ಆಲ್ರೆಡಿ?
ಎಲ್ಲ ನೆನ್ನೆ ರಾತ್ರಿನ ಸ್ನೇಹನ ರುಬ್ಬಿಸಿದೆ, ಸ್ನೇಹನ ಕೈಲ ರುಬ್ಬಿಸಿದೆ, ರುಬ್ಬಿದ್ಲ ಅವಳೇ ರುಬ್ಬಿದ್ಲು.
ಹಾಂ, ಕಂಟಿನ್ಯೂ ಮಾಡ್ತೀಯಾ?
ಒಂದು ತಟ್ಟೆ ಇಡ್ಲಿ, ಇವು ಮೂರು ಇಡ್ಲಿ ಇಡೋಣ ಹಿಂಗೆ ಸ್ನೇಹ.
ಇನ್ನೆರಡು ಆಗಲ್ಲ
ಹಾಂ ಆಗಲ್ವಾ?
ಆಗಲ್ಲ,
ಆಗಲ್ಲ, ಎರಡೆರಡೆ.
ಆಗಲ್ಲ, ಎರಡೆರಡೆ ಆಮೇಲೆ ಇಡೋಣ ಬಿಡಿ ಇನ್ನೊಂದು ಸರಿಗೆ.
ಎರಡೆರಡೆ.
ಫಸ್ಟು ಇದೆರಡು ಇಡೋಣ, ನೋಡೋಣ ಹೆಂಗೆ. ಇವಾಗ ಸ್ಟಾರ್ಟ್ ಮಾಡೋಣ. ನಿಮಗೆ ಗೊತ್ತಿರೋಂಗೆ ನಾನು ನಾಲ್ಕನೇ ಪ್ರಾಡಕ್ಟ್ ಇದು ನಾಲ್ಕನೇ ಸಲ ತೆಗೆಸ್ಕೊತಾ ಇರೋದು. ಇಂಡಸ್ ವ್ಯಾಲಿಯಲ್ಲಿ ಆಫರ್ ಕೂಡ ಇದೆ, ನಿಮ್ಮೆಲ್ಲರಿಗೂ ಇಷ್ಟ ಆಗುತ್ತೆ ಅಂದರೆ ನಿಜ ತರಿಸ್ಕೊಳ್ಳಿ. ಕ್ವಾಲಿಟಿ ಮಾತ್ರ ಸೂಪರ್, ಅದರಲ್ಲಿ ಒಂದು ಮಾತಿಲ್ಲ, ಸಖತ್ತಾಗಿದೆ. ನಾನು ನೋಡ್ತಾ ಇರ್ಬೋದು ಆಲ್ರೆಡಿ ಇದ್ರಾಗೂ ತರಿಸ್ಕೊಂಡಿನಿ. ಏನಂತಾರೆ ಈ ಥರದ್ದು ಸುಹಾಸ್?
ಪಡ್ಡು ಮಾಡೋದು.
ಪಡ್ಡು ಅಲ್ಲ, ಇದಕ್ಕೇನಂತಾರೆ ರಾಜು?
Non stick
ನಾಸ್ಟಿಕಲ್ವೋ ಏನು ಐರನ್, ಏನು ಐರನ್ ರಾಜು?
ಹ್ಞೂ
ಅದು
ಐರನ್
ಗೊತ್ತಿಲ್ಲ.
ಕ್ಯಾಸ್ಟ್ ಐರನ್ನಾ?
ಹಾಂ Caste iron ಅಂತೆಲ್ಲ ತರಿಸ್ಕೊಂಡಿದ್ದೀನಿ, ಸಾರಿ.
Cast iron.
ಮರ್ತೆ ಹೋಗಿದ್ದೀನಿ ನಾನೇ.
ಅದನ್ನೆಲ್ಲ ತರಿಸ್ಕೊಂಡಿದ್ದೀನಿ. ಅವಂತೂ ಹೆಂಗಿದೆ ಗೊತ್ತಾ?
ಕುಕ್ಕರು ಬಂದಿತ್ತಲ್ಲ ನಮ್ಮ ಕುಕ್ಕರು ಬಂದಿತ್ತು.
ಹಾಂ ಹಾಂ ಬಂದಿತ್ತು. ಅದೆಲ್ಲ ಇದೆ, ಸಖತ್ತಾಗಿದೆ ನಿಜವಾಗ್ಲೂ.
ನಮ್ಮ ಮನೇಲಿ ಆಲ್ಮೋಸ್ಟ್ ಎಲ್ಲ ಇಂಡಸ್ ವ್ಯಾಲಿದೆ ಇರೋದು.
ಈಗ ಅಡುಗೆ ಆಲ್ಮೋಸ್ಟ್ ಅಡುಗೆ ನಾವು ಅದರಲ್ಲೇ ಮಾಡ್ತಾ ಇರೋದು.
ಎಲ್ಲ ಎಲ್ಲ ಅದೇ ಪಾತ್ರೆ.
ಹಾಲು ಅದರಲ್ಲೆಲ್ಲ.
ಹಾಲಂತೂ ಪರ್ಮನೆಂಟಾಗಿ ಇಟ್ಕೊಂಡ್ಬಿಟ್ಟಿದ್ದೀವ. ನೆನ್ನೆ ಒಂದೇನು ಸಾರು ಉಪ್ಸಾರು ಮಾಡ್ಬೇಕಾದ್ರೆ ಸ್ನೇಹ ಕೈಲಿ ನುಗ್ಗೆ ಸೊಪ್ಪು ಹಾಕಿ ಉಪ್ಸಾರು ಮಾಡಿಸಿದೆ. ಸ್ನೇಹ ಕೈಲಿ ಅದರಲ್ಲೇ ಮಾಡಿಸಿದ್ವಿ. ಚಿಕ್ಕದಿದೆಯಲ್ಲ, ಈಗ ಏನಾದ್ರು ಪಲ್ಯ ಮಾಡ್ಬೇಕಂದ್ರೆ ದೊಡ್ಡದೊಂದು ಬಾಣಲೆ ಕೊಟ್ಟವ್ರಲ್ಲ ಅದು.
ಅದೇ ಎಲ್ಲ ಇಂಡಸ್ ವ್ಯಾಲಿ.
ಈಗ ಏನು ಬೆಳಗ್ಗೆ ನಾನು ನಿನ್ನೆ ಬೆಳಗ್ಗೆನೇನೋ ಟೊಮೆಟೊ ಗೊಜ್ಜಿಗೆ ಅಂತ ಹುರ್ಕೊಳಕೊಂತ ಇದು ಕೊಟ್ಟಿದ್ರು, ಪ್ಯಾನ್ ಫ್ರೈ.
ಟೊಮೆಟೊ ಬಾತ್.
ಅದರಲ್ಲೆಲ್ಲ ಸ್ನೇಹ ಅದರಲ್ಲೇ.
ಈ ಸರಿ ನಾವು ಇಂಡಸ್ ವ್ಯಾಲಿ ಅವ್ರ ಕಡೆಯಿಂದ ಇಡ್ಲಿ ಪಾತ್ರೆ ಹಾಗೂ ಪಡ್ಡು ಮಾಡೋದನ್ನ ತರಿಸ್ಕೊಂಡಿದ್ವಿ. ಇಂಡಸ್ ವ್ಯಾಲಿ ಅವರ ಈ ಸ್ಟೇನ್ಲೆಸ್ ಸ್ಟೀಲ್ ಪಾತ್ರೆಗಳು ಹಂಡ್ರೆಡ್ ಪರ್ಸೆಂಟ್ ಪ್ಯೂರ್ ಹಾಗೂ toxin free and no chemical coating, and ಇದು ನ್ಯಾಚುರಲಿ ನಾನ್ ಸ್ಟಿಕ್ ಆಗಿದೆ ಆ್ಯಂಡ್ ಆಲ್ಸೋ ಇದು ನಾನ್ ರಿಯಾಕ್ಟಿವ್ ನೇಚರ್ ಆಗಿದೆ ಆ್ಯಂಡ್ ಕ್ವಾಲಿಟಿ ವೈಸ್ ತುಂಬಾ ಚೆನ್ನಾಗಿದೆ. ಇದು ಫೋರ್ತ್ ಆರ್ ಫಿಫ್ತ್ ಟೈಮ್ ನಾವು ಪಾತ್ರೆನ ತರ್ಸ್ಕೊತಾ ಇರೋದು ಅನಿಸುತ್ತೆ. ಇಂಡಸ್ ವ್ಯಾಲಿ ಅವರ ಪ್ರಾಡಕ್ಟೇ ಹಾಗೆ ಕ್ವಾಲಿಟಿ ವೈಸ್ ಆಗಿರ್ಬೋದು, ಅಡುಗೆ ಕೂಡ ತುಂಬಾ ಚೆನ್ನಾಗಾಗುತ್ತೆ. ಸೊ ನೀವೇನಾದರೂ ನಿಮ್ಮ ಕುಕ್ವೇರ್ನ ಅಪ್ಗ್ರೇಡ್ ಮಾಡ್ಕೊಳ್ಬೇಕು ಅಂದರೆ do check out Indus Valley. ಹಾಗೂ ನೀವೇನಾದರೂ ಈ ಪ್ರಾಡಕ್ಟ್ಗಳನ್ನ ಪರ್ಚೇಸ್ ಮಾಡಬೇಕು ಅಂತ ಇದ್ದರೆ ನೀವು ನಮ್ಮ ಕೂಪನ್ ಕೋಡ್ ಯೂಸ್ ಮಾಡಿ ಕೂಡ ಪರ್ಚೇಸ್ ಮಾಡ್ಬೋದು. Suma twelve ಅನ್ನೋ ಕೂಪನ್ ಕೋಡ್ನ ಯೂಸ್ ಮಾಡಿದ್ರೆ ನಿಮಗೆ ಟ್ವೆಲ್ ಪರ್ಸೆಂಟ್ ಡಿಸ್ಕೌಂಟ್ ಕೂಡ ಅಪ್ಲೈ ಆಗುತ್ತೆ. ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಪ್ರಾಡಕ್ಟ್ ಲಿಂಕ್ಸ್ನ ಶೇರ್ ಮಾಡಿರ್ತೀವಿ, ನೀವು ಹೋಗಿ ಪರ್ಚೇಸ್ ಮಾಡ್ಬೋದು.
ಏನು ಮಾಡ್ತಾ ಇದೆಯಾ?
ನಾನು ಕೊತ್ತಂಬರಿ ಸೊಪ್ಪು ಬಿಡಿಸ್ತಾ ಇದ್ದೀನಿ. ಸ್ನೇಹ ಅವನ ಇಡ್ಲಿ ಮಾಡೋಕ್ಕೆ ಪಾತ್ರೆ ತೊಳಿತಾ ಇದ್ದಾಳೆ. ಒಂದು ಸ್ವಲ್ಪ ತೊಳ್ಕೊಳ್ಳಿ ಒಂಚೂರು.
ಹಾಂ, ಹೌದಾ? ತೊಳ್ಕೊಳ್ಳಿ, ಬೇಡ ಅಂದವ್ರು ಯಾರು?
ಇವಾಗ ಇಡ್ಲಿಗೆ ನಾನು ಎರಡು ತೊಗೊಂಡಿದ್ದೀನಿ. ಎಕರೆ ಇಡ್ಲಿ, ಪುಟಾಣಿ ಇಡ್ಲಿ ಎರಡು ಇಡೋಣ, ಒಂದೊಂದು. ಈ ಒಂದು ಒಬ್ಬೆ ಆಗಲಿ, ಆಮೇಲೆ ಇನ್ನೊಂದು ಒಬ್ಬೆ ಇಟ್ಕೊಳ್ಳೋಣ. ಒಂಚೂರು ಎಣ್ಣೆ ಸಾರ್ಕೋತಾ ಇದ್ದೀನಿ ನಾನು. ನೋಡ್ತಾ ಇರ್ಬೋದು, ಕ್ಲೀನಾಗಿ ತೊಳೆದು ಒರ್ಸಿಕೊಂಡಿದ್ದೀನಿ. ಸ್ನೇಹನ ತೊಳೆದು ಒರೆಸಿದ್ದಾಳೆ. ಹೊಡಿತಾ ಜೋಜುಗೆ ಬಾಡಮ್ಮ. ನಾನು ಎಷ್ಟು ಬೇಕು ಅಷ್ಟು ಇಡ್ಲಿ ಇಟ್ಟು ಇಲ್ಲಿ ಇಟ್ಕೊಂಡಿದ್ದೀನಿ, ಮಿಕ್ಕಿದ ಫ್ರಿಜ್ ಇಟ್ಟಿದ್ದೀನಿ. ಬೇಡಮ್ಮ ಬೇಡಮ್ಮ ಪಪ್ಪು.
ಅತ್ತೆ ಸೊಸೆ ಅತ್ತೆ ಸೊಸೆ ರೆಸಿಪಿನಾ ಇದು?
ಏನು ರೆಸಿಪಿ ರಾಜು ಇಡ್ಲಿ? ನಾವು ಬೆಳಗ್ಗೆನೆ ಹಾಕ್ಬಿಟ್ಟು ನಿನ್ನೆ ದಿನ ಹಾಕಿದ್ದೆ, ರಾತ್ರಿನೇ ಸ್ನೇಹ ರುಬ್ಬಿದ್ಲು.
ಏನು ಒಂದು
ಇವಾಗ ಬೆಳಗ್ಗೆ ನಾಷ್ಟಕ್ಕೆ ಇಡ್ಲಿ ಮಾಡ್ತಾಯಿದ್ದೀವಿ. ಇಡ್ಲಿ ಕಾಯಿ ಚಟ್ನಿ ಮಾಡೋಣ. ಹೆಂಗಿದ್ರು ಕಾಯಿ ಎಲ್ಲ ಹೋಳು ಎಷ್ಟೊಂದಿದ್ದು ಫ್ರಿಜ್ಜಲ್ಲಿ, ಎರಡು ಮೂರು ಇದ್ದು, ಅದಕ್ಕೆ ಅದನ್ನೇ ಹಾಕಿ ಒಂಚೂರು ನೀರು ಚಟ್ನಿ ಥರ ಮಾಡೋಣ, ಚೆನ್ನಾಗಿರುತ್ತೆ. ಬನ್ನಿ ಇವಾಗ ರಾಜು, ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ ಇಲ್ಲಿ.
ಹೋಟೆಲ್ ಟೈಪ್. ಹ್ಞೂ, ಹೋಟೆಲ್ ಟೈಪ್ ಇರುತ್ತಾ?
ಹ್ಞೂ ಚೆನ್ನಾಗಿರುತ್ತೆ ರಾಜು.
ಹೋಟ್ಲು ಮಡಗ್ಬೋದಾ?
ಎರಡು ಸೌಟು ಏ ಅಲ್ಲಿ ನೀರು ಕಾಯಕ್ಕೆ ಇಕ್ಕೊಂಡಿದ್ದೀನಿ ರಾಜು. ಮೂರು ಸೌಟ್ ಹಾಕಿದ್ದೀನಿ ಎಕರೆ ಇಡ್ಲಿಗೆ, ಆಯಿತಾ?
ಹ್ಞೂ ಹ್ಞೂ
ಇಲ್ಲಿ ಪುಟಾಣಿ ಇಡ್ಲಿಗೆ ಹಾಕೋಣ ಮೂರು ಇಲ್ಲಿಗೆ.
ಸ್ವಲ್ಪ ಪಡ್ಡು ಮಾಡೋಣ ಅಂತ ನೋಡೋಣ,
ಇದೊಂದು ಪ್ಲೇಟು, ಅದೊಂದು ಮಿಕ್ಕಿದ್ರೆ ಪಡ್ಡು ಮಾಡಿಬಿಡು.
ಪಡ್ಡು ಮಾಡೋಣ. ಅದಕ್ಕೆ ಸ್ನೇಹ ಒಂದು ಕ್ಯಾರೆಟ್ ತುರಿತಾವಳೆ, ಅವಳಿಗೂ ಇಷ್ಟ ನನಗೂ ಇಷ್ಟ ಪಡ್ಡು ಅಲ್ವಾ ರಾಜು?
ಸಾಕು. ಹ್ಞೂ, ಎಲ್ಲರಿಗೂ ಇಷ್ಟ ಆಗತ್ತೆ ಅದು.
ಹಾಂ, ಒಂದು ಇರಲಿ ಅಂತ ನೋಡೋಣ. ಅದು ಅದಲ್ಲ ನಾಷ್ಟಿತ್ತು, ಅದನ್ನೂ ತೊಳೆದಿಕ್ಕಿದ್ದೀನಿ.
ಹ್ಞೂ
ನೋಡ್ತಾ ಇರ್ಬೋದು, ನೀರು ಕುದೀತಾ ರಾಜು, ಒಂದು ಇಟ್ಟಿದ್ದೀನಿ, ಇಡೋಣ ಹಂಗೆ.
ಹ್ಞೂ ಇಡು.
ಒಂದು ಈರುಳ್ಳಿ ಸಣ್ಣದಾಗಿ ಒಂದು ಈರುಳ್ಳಿ ಮಾಡ್ಕೊ ಸ್ನೇಹ, ಕಟ್ ಮಾಡ್ಕೊ.
ಹ್ಞೂ
ಇವಾಗ ಇದನ್ನ ಮುಚ್ಚಿ ನೋಡ್ತಾ ಇರ್ಬೋದು, ಬೇಯ್ಕಿಡೋಣ. ಒಂದು ಹನ್ನೆರಡು ನಿಮಿಷ ಚೆನ್ನಾಗಿ ಬೇಯಲಿ. ಅಷ್ಟರಲ್ಲಿ ನಾನು ಚಟ್ನಿಗೆ ಏನೇನು ಹಾಕ್ತೀನಿ ಅಂತ ತೋರಿಸ್ಬಿಡ್ತೀನಿ.
ಹ್ಞೂ ಹ್ಞೂ
ಒಂದು ಜಾಡೆ ತಗೊಂಡಿಲ್ಲ ಇರು ರಾಜು.
ಹ್ಞೂ ಇವಾಗ ಏನಕ್ಕೆ ರೆಡಿ ಮಾಡ್ತಾಯಿದ್ದೀರಾ?
ಇವಾಗ ಪಡ್ಡುಗೆ ರೆಡಿ ಮಾಡ್ಕೊಳ್ಳೋಣ. ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿದ್ವಿ, ಮತ್ತು ಕೊತ್ತಂಬರಿ ಸೊಪ್ಪು,
ಎಲ್ಲಾದರೂ ಒಂದು ಒಟ್ಟಿಗೆ ಹಾಕ್ಬಿಡೋದು.
ಆಮೇಲೆ ಕ್ಯಾರೆಟ್,
ಕ್ಯಾರೆಟ್ನು ಅದರೊಳಗೆ ಹಾಕ್ಬಿಡೋದು.
ಹಾಂ ಎಲ್ಲ ಒಟ್ಟಿಗೆ ಹಾಕಿ ಕಲಿಸ್ಕೊಳ್ಳೋದು.
ಕಲಿಸ್ಬಿಟ್ಟು
ಇದನ್ನ ತೊಳೆದಿದ್ಯಲ್ವಾ ಸ್ನೇಹ, ತೊಳೆದು ಒರ್ಸವಳೆ ಸ್ನೇಹ ಚೆನ್ನಾಗೆ.
ಹಾಂ, ಅದು ತೊಳೆದು
ಎಲ್ಲ
ನಾನು ಇದಕ್ಕೆ ಎಣ್ಣೆ ಹಚ್ಕೋತಾ ಇದ್ದೀನಿ. ಇವಾಗ ಇದಕ್ಕೂ ಪಡ್ಡುಗೂ ಇಟ್ಬಿಡೋಣ ಅಲ್ವಾ?
ಇಂಡಸ್ ವ್ಯಾಲ್ಯೂ ಬಂದೈತೆ ಅಂದ್ಬಿಟ್ಟು ಇಡ್ಲಿ ಮಾಡ್ತಾಯಿದ್ದೀರಾ?
ಹ್ಞೂ ಇಡ್ಲಿ ಮಾಡಿ ಎಷ್ಟೊಂದು ದಿವಸ ಆಗೋಗ್ಬಿಟ್ಟಿತ್ತು.
ಅದರಲ್ಲೇ ಒಂಚೂರು ಇತ್ತಲ್ಲ ಹಂಗೆ ಹಾಕಿ, ಹಾಂ ಅದಕ್ಕೋಸ್ಕರ
ಬರೀ ಪಡ್ಡು ಮಾಡಿದ್ವಿ, ಇಡ್ಲಿ ಮಾಡಿರಲಿಲ್ಲ.
ಅದಕ್ಕೆ ಅದನ್ನು ಮಾಡ್ತಾಯಿದ್ದೀವಿ. ಸ್ನೇಹ ಪಡ್ಡುಗೆ ರೆಡಿ ಮಾಡ್ಕೊಂಡ್ಲು, ನಾನು ಚಟ್ನಿಗೆ ರೆಡಿ ಮಾಡ್ಕೊಳ್ಳೋಷ್ಟರಲ್ಲಿ ಒಂದು ಕ್ಯಾರೆಟು, ಒಂದು ಈರುಳ್ಳಿ, ಒಂದು ಇಷ್ಟೇ ಇಷ್ಟು ಕೊತ್ತಂಬರಿ ಹಾಕಿದ್ದಾಳೆ. ಹಸಿರು ಮೆಣಸಿನ್ಕಾಯಿ ಅವ್ರು ಯಾರೂ ತಿನ್ನಲ್ಲ, ಬೇಡ. ನಿಮ್ಗೆ ಬೇಕಂದ್ರೆ ಹಾಕೋಬೋದು. ನಾನು ಆಲ್ರೆಡಿ ಬೆಳಗ್ಗೆನೇ ಉಪ್ಪು ಹಾಕಿ ಇಕ್ಕಿದ್ದೆ. ಚೆನ್ನಾಗೆ ಎಲ್ಲ ಮಿಕ್ಸ್ ಮಾಡ್ತಾವಳೆ. ಇದು ಕಾಯಿ ಇದಾಗಲಿ ಅಷ್ಟೇ. ನಾನು ಕಾಯಿ ಚಟ್ನಿಗೆ, ಬರೀ ತೆಂಗಿನಕಾಯಿ ಚಟ್ನಿಗೆ ತುಂಬ ಚೆನ್ನಾಗಿರುತ್ತೆ. ನೋಡ್ತಾ ಇರ್ಬೋದು, ಇಲ್ಲಿ ನಾನು ಕಡ್ಡಿ ಸೇರ್ಸಿ ಕೊತ್ತಂಬರಿ ಸೊಪ್ಪು ಹಾಕೊಂಡಿನಿ, ಅರ್ಧ ಹೋಳು ತೆಂಗಿನಕಾಯಿ ಹಾಕೊಂಡಿನಿ ರಾಜು, ಒಂದು ಇಂಚಷ್ಟು ಶುಂಠಿ, ಎರಡೇ ಎರಡು ಹಸಿರು ಮೆಣಸಿನ್ಕಾಯಿ, ಒಂದಿಷ್ಟು ಹುರ್ಗಡ್ಲೆ ಹಾಕೊಂಡು ಇದನ್ನು ಚೆನ್ನಾಗಿ ಫಸ್ಟು ತರ್ತರಿಯಾಗಿ ನೀರು ಹಾಕೊಂಡೆ ರುಬ್ಕೊಬತ್ತೀನಿ.
ಹ್ಞೂ ಹ್ಞೂ
ಆಮೇಲೆ ನೀರು ಸೇರಿಸ್ಕೊಳ್ಳೋಣ, ಆಯಿತಾ?
ಹೌದಾ? ಸರಿ ಸರಿ, ಓಕೆ ಓಕೆ.
ಹ್ಞೂ ನೋಡಿ, ಇಲ್ಲಿ ರುಬ್ಕೊ ಬಂದಿದ್ದೀನಿ. ಇವಾಗ ಉಪ್ಪು ಹಾಕೋತಾ ಇದ್ದೀನಿ, ಕಲ್ಲು ಉಪ್ಪು ಹಾಕೊಂಡು ರುಬ್ಕೊಬರೋಣ. ಒಂದು ಸ್ವಲ್ಪ ನೀರು ಜಾಸ್ತಿ ಹಾಕೊಂಡಿದ್ದೀನಿ, ಇಡ್ಲಿಗಲ್ವಾ.
ಹಾಯ್,
ಇಡ್ಲಿ ಬೆಂದಿದೆ ರಾಜು, ಚಟ್ನಿ ಕೂಡ ರುಬ್ಕೊ ಬಂದಿದ್ದೀನಿ ರಾಜು. ಇಲ್ಲಿ ಬಾ, ನೋಡ್ತಾ ಇರ್ಬೋದು, ಚಟ್ನಿ ಆಯಿತು, ನೀರು ಚಟ್ನಿ ಮಾಡ್ಕೊಂಡಿದ್ದೀನಿ.
ನೋಡೋಣ ತೋರ್ಸು. ಹ್ಞೂ
ನೀನೇನು ಮಾಡ್ತಿದ್ದೆ?
ಇಡ್ಲಿ ಕೂಡ ಆಯಿತು.
ತೋರ್ಸು.
ಪೊಟ್ ನೋಡು ರಾಜು, ಬೆಂದಿದೆ.
ಹ್ಞೂ ಇಡ್ಲಿ ಎಷ್ಟು ಸೂಪರಾಗಿ ಬಂದಿದೆ ನೋಡು.
ಆಯಿತಾ? ಆಯಿತಾ? ಆಗಿದೆ. ಹಾಂ, ಅದಾಗಲಿ ಒಂದು ಎರಡು ನಿಮಿಷ.
ಹ್ಞೂ ಹ್ಞೂ
ಅಷ್ಟರಲ್ಲಿ ನಾವು ಇದನ್ನು ಕಾಯಿ ಕಿಡೋಣ ಒಂಚೂರು ಪಡ್ಡು.
ಪಡ್ಡುಗೆ.
ಹ್ಞೂ, ಪಡ್ಡುಗೆ ಎಲ್ಲ ರೆಡಿ ಮಾಡಿ ಇಕ್ಕೊಳ್ಳೋ ಸ್ನೇಹ, ಪಡ್ಡು ಮಾಡ್ಕೊಳ್ಳೋಣ.
ಹ್ಞೂ
ಅದು ಕಾಯಿಲಿ
ವೀರು ಏನು ಮಾಡ್ತಾ ಇದ್ದಾನೆ?
ಏನು ಮಾಡ್ತಾ ಇದೀಯ? ಆಯ್ ಮಾಡವ, ಆಯ್ ಮಾಡವ ಒಂದ್ಸಲ ಪ್ಲೀಸ್.
ಆಯ್ ಮಾಡಮ್ಮ. ಇಲ್ಲಿ ವೀರು ಡಂಕ ನಕ್ಕನ್ ನಕ್ಕನ್ ಮಾಡು, ಡಂಕ ನಕ್ಕನ್ ನಕ್ಕನ್ ಮಾಡು.
ದೇವಸ್ಥಾನಕ್ಕೆ ಹೋಗಿ ಮುಡಿ ಕೊಡಬೇಕು ಅವನಿಗೆ. ಹಾಂ ಆಯ್ತಾ?
ನೀನು ಹೆಂಗ್ ಡ್ಯಾನ್ಸ್ ಮಾಡಿದೆ ನೋಡು.
ಹ್ಞೂ
ಅವನಿಗೆ ನಮ್ಮ ದೇವ್ರಿಗೆ ಮುಡಿ ಕೊಡ್ಬೇಕು. ಅವ್ರ ದೇವ್ರಿಗೆ ವೀರಭದ್ರ ಸ್ವಾಮಿ ಕೊಟ್ಟಾಯ್ತು, ನಮ್ಮ ಬೆಂಚ್ಕಲಪ್ಪಂಗೆ ಕೊಡಬೇಕು ವೆಂಕಟರಮಣ ಸ್ವಾಮಿಗೆ. ಮತ್ತು ಮದುವೆದು ಮಡ್ಲಕ್ಕಿ ಕೂಡ ಕೊಡಬೇಕು. ದೇವಸ್ಥಾನಕ್ಕೆ ಹೋಗ್ಬೇಕಿತ್ತು, ಈ ಸೌಂಡೆಲ್ಲ ಹೋಗ್ಬೇಕಾಯ್ತು. ನನ್ಗೆ ಹುಷಾರಿರ್ಲಿಲ್ವಲ್ಲ, ಹೋಗೋಕ್ಕಾಗಲಿಲ್ಲ. ಯಾವಾಗ ಹೋಗ್ಬೇಕು ಅಂತ ಇನ್ನು ನಾನು ಮತ್ತೆ ನಾಳೆ ಡಾಕ್ಟರ್ ಶಾಪ್ಗೆ ಕರೆದವ್ರೆ, ಅಲ್ಲಿ ಹೋಗ್ಬಿಟ್ಟು ಬಂದಮೇಲೆ ಯಾವಾಗ ಹೋಗೋದು, ಅಲ್ಲಿ ಏನು ಎತ್ತ ಹೇಳ್ತಾರೆ ಅಂದ್ಬಿಟ್ಟು ಆಮೇಲೆ ಡಿಸ್ಕಸ್ ಮಾಡ್ತೀವಿ. ಹೋಗ್ಬೇಕು, ಅವನಿಗೆ ಮುಡಿ ಕೂಡ ಕೊಡಬೇಕು. ನೋಡೋಣ, ಅದ್ರ ಬಗ್ಗೆ ಮಾತಾಡಿದ್ವಿ ನಿನ್ನೆ ನಾನು ಸ್ವಾತಿ ಎಲ್ಲ, ನೋಡೋಣ.
ಹ್ಞೂ
ಹಾಕು. ಹಾಂ ಸಾಕು ಸಾಕು, ಹಾಕು, ಪರವಾಗಿಲ್ಲ. ಹಾಂ ಒಂಚೂರು ಕಮ್ಮಿನೇ ಹಾಕು, ಸ್ವಲ್ಪ ಸ್ವಲ್ಪ ಕಮ್ಮಿ ಹಾಕು. ಹಾಂ ಆಮೇಲೆ ಬೇಕಾದ್ರೆ ಹಾಕೊಳ್ಳುವ ಮೇಲೆ. ಹಾಂ ಈ ಕಡೆಗೆ ಇನ್ನೊಂಚೂರು ಹಾಕು. ಆ ಕಡೆಗೆ ಹಾಕು.
ಲಾಸ್ಟಿಗೆ ಹ್ಞೂ ಹಂಗೆ ಬರಬೇಕು ಅಷ್ಟೇ.
ಹಾಂ ಹಂಗೆ ಗುಡ್. ಹಾಕು
ಇವಾಗ ಒಂದು ಮೂರಕ್ಕೆ ಹಾಕ್ತೀಯಾ, ಆವಾಗ ಆ ಕಡೆಯಿಂದ ಹಿಂಗೆ ಬರಬೇಕು.
ಹಾಕು. ಉರಿ ಸಣ್ಣ ಮಾಡೋಳೆ, ಹಾಕು. ಹಾಂ ಹಿಂಗೆ ಆ ಕಡೆಗೆ ಹಾಕು.
ಸೈಡ್ಗೆಲ್ಲ
ಹಾಂ ಹಾಕು. ಡೈಲಿ ನಿಧಾನಕ್ಕೆ ಹಾಕು, ಸಣ್ಣ ಉರಿ ಮಾಡಾಕು. ಎರಡೆರಡು ಪಡ್ಡು, ಎರಡೆರಡು ಚಟ್ನಿ ಹಾಕು. ಆ ಕಡೆ ಹಾಕ್ಬಿಡೋದು ಅಷ್ಟೊಂದು.
ಎರಡು ಇಡ್ಲಿ ಅನ್ನು,
ಹ್ಞೂ ಎರಡೆರಡು ಇಡ್ಲಿ, ಎರಡೆರಡು ಪಡ್ಡು.
ಎಕರೆ ಇಡ್ಲಿ ನೀನು ಒಬ್ಬಳೇ ತಿನ್ಕೋಬೇಕು.
ಹ್ಞೂ
ಇದೊಂದು ತಿನ್ನೋಷ್ಟರಲ್ಲೇ ಸಾಕಾಗ್ಬಿಡುತ್ತೆ.
ಹಾಂ ಸಾಕು, ಬಾ ಮುಚ್ಚಿಬಿಡು, ಡೈಲಿ ಮುಚ್ಚಿಬಿಡು.
ಇದನ್ನು ಮುಚ್ಬಿಟ್ಟು ಎತ್ತಿಕ್ಬಿಡ್ರಿ ಬೇಕಾರೆ ಸಾಕು.
ಹಾಂ ಇರ್ಲಿಡೋಣ, ಆಮೇಲೆ ಬೇಕಾದ್ರೆ ಮಾಡ್ಕೊಳ್ಳೋಣ.
ಸುಮ್ಮನೆ ಬೆಳಿಗ್ಗೆ ಬೆಳಿಗ್ಗೆ ಮಾಡ್ಕೊಂಡ್ರಾಗತ್ತೆ.
ಇದು ಸರ್ ಅನ್ಸುತ್ತಿರೋ ದೊಡ್ಡದು ಕೊಡ್ತೀನಿ. ಹಾಂ ಬಿಸಿ ಮುಟ್ಬೇಡ, ಬಟ್ಟೆಲಿ ಇದು ಮಾಡ್ಕೊ ಇರು.
ಹ್ಞೂ ಹಾಂ,
ಇಡ್ಲಿ ಆಗಿದೆ ಇವಾಗ, ಪಡ್ಡುನು ಆಯಿತು. ಇವಾಗ ಇಡ್ಲಿ ನೋಡೋಣ. ಆರಿದೆ ಕೂಡ, ಇನ್ನೂ ಬಿಸಿ ಐತೆ ರಾಜು. ರಾಜು ಹೊಸ ಇಡ್ಲಿ ಹೆಂಗೆ ಬಂದ ನೋಡೋಣ.
ಎತ್ಕೊ ನೋಡೋಣ ಯಾವ ರೀತಿ ಬಂದಿದೆ ನೋಡು.
ಬಿಸಿ ಐತೆ ಆಯಿತಾ? ಒಂದು ಮನೇಲಿ ಒಂದು ಏನು ಇದೆತ್ತಿ ಎಲ್ಲ ತೊಳ್ಕೊತೀನಿ ನೀಟಾಗಿ. ಇನ್ನೊಂದು ಸತಿ ಬಿಸಿ ಇದೆ, ಒಂಚೂರು ಬಟ್ಟೆ ಇಟ್ಕೊತೀನಿ ಆಯಿತಾ?
ಬಟ್ಟೆ ಹಿಡ್ಕೊ.
ಏನೇನೋ ಸಾವಿರಿದೆ ರಾಜು, ಬಿಸಿ ಇದೆ ಇರು ರಾಜು, ಇನ್ನೊಂದು ಸ್ವಲ್ಪ ಆರಲಿ.
ಹ್ಞೂ
ಇಡ್ಲಿ ಕೂಡ ಆವಾಗಲೇ ಬಿಸಿ ಇತ್ತು, ಇವಾಗ ಆರಿದೆ.
ಅವನು ಬೇಬಿ ಅಂತ.
ಬೇಬಿ ರಾಜು ಹಿಂಗ ಕಟ್ ಮಾಡೋದು ಎಕ್ಕರೆ ಇಡ್ಲಿ ಆಯ್ತಾ?
ಹಾಂ ಹಾಂ ಅವ್ನಿಗೆ ಹೇಳ ಅವನಿಗೆ.
ಹಾಂ ರಾಜು, ಈ ಥರ ಮಾಡಿ ಇವಾಗ ಎಲ್ಲರೂ ಮಾಡೋಣ. ಬಿಸಿ ಬಿಸಿ ಆಗಿದೆ ಕೂಡ. ಇಲ್ಲಿ ಪಡ್ಡು ಇದು ಎರಡೂ ಆಗಿದೆ. ಈ ಪುಟಾಣಿ ಇಡ್ಲಿ ಒಂದು ಎತ್ಕೋ ಸ್ನೇಹ, ಎತ್ಕೋ ತಟ್ಟೆ ಎಲ್ಲ. ಇದು ಇದು ಬಂತ, ಇದು ಬಂತು.
ಹ್ಞೂ
ಇಡ್ಲಿ ಮಾತ್ರ ಸಖತ್ತಾಗಿ ಬಂದಿದೆ, ಅದ್ರಲ್ಲಿ ಒಂದು ಮಾತಿಲ್ಲ. ಎರಡು ಹಾಕಿರ್ತೀನಿ ಆಯಿತಾ.
ಇಡ್ಲಿ ಪಡ್ಡು ಎಲ್ಲ ಸಖತ್ತಾಗಿ ಬಂದಿದೆ.
ಇದೊಂದೆರಡು ಹಾಕಿದ್ದೀನಿ, ಒಂದು ಮೂರು ಪಡ್ಡು ಹಾಕಿದ್ದೀನಿ.
ಇಡ್ಲಿ ಪಡ್ಡು ಎಲ್ಲ ಸೂಪರಾಗಿ ಬಂದಿದೆ.
ಏನು ಸಾಫ್ಟಾಗಿ ಬಂದಿದೆ ನೋಡು ಅಲ್ವಾ?
ಹ್ಞೂ
ಇಡ್ಲಿ ಮಾತ್ರ ಎಲ್ಲ ಹಿಡ್ಕೋ ಸ್ನೇಹ, ಚೆನ್ನಾಗಿ ಬಂದೈತೆ, ಮೆತ್ತಗೆ ಬಂದೈತೆ ಇಡ್ಲಿ.
ನಾವಿರು ಬರ್ತೀನಿ ಇರು, ಬರ್ತೀನಿ.
ಎಲ್ಲೋ ಎಳಿತಾ ನೋಡು ರಾಜ ಒಳ್ಳ.
ಬಿಡು, ಅಲ್ಲಿ ಇಡ್ಲಿ ತಿನ್ಲಿ.
ಇರು, ಮಾಮನ್ ಕರಿ ಕರಿ ಮಾಮನ್.
ಏನಕ್ಕೆ
ಏ ಬಾರ,
ಲಜ್ಜಿ.
ಆರೋಗ್ಯವೇ ಬಿಸಿ ಬಿಸಿ ತಿನ್ಬಂದ್ರು
ಚೆನ್ನಾಗೈತ ನೋಡಿ ಹೇಳಪ್ಪ.
ತಲೆ. ಇಡ್ಲಿ ಚೆನ್ನಾಗಿದೆ, ಚಟ್ನಿನೂ ಅಷ್ಟೇ ಸಖತ್ತಾಗಿದೆ. ಒಂದ್ಸಲ ಟ್ರೈ ಮಾಡಿ, ಚಟ್ನಿ ಚೆನ್ನಾಗಿದೆ. ಇನ್ನ ಪಡ್ಡು ಬಿಸಿ ಇದೆ ರಾಜು.
ಹ್ಞೂ
ಚಂದ ಇದೆಯಾ? ಚಂದ.
ಏ ರಾಜು, ಎಕ್ಕರೆ ಇಡ್ಲಿನೇ ಇದು. ಈ ಇಡ್ಲಿ ಒಂಚೂರು ಗಟ್ಟಿ ಇದೆ, ಈ ಎಕ್ಕರೆ ಇಡ್ಲಿ ಸ್ಮೂತ್ ಆಗಿದೆ ಇನ್ನ ಒಂಚೂರು ಚೆನ್ನಾಗಿ ಬಂದೈತೆ. ಏನು ಬೇಕು?
ಹ್ಞೂ
ಇದು ಬೇಕಾ? ಪಡ್ಡು ಬೇಕಾ? ಹ್ಞೂ ಹ್ಞೂ ಬಿಸಿ ಇದೆ ವೀರು.
ಹ್ಞೂ.
ಅದು ನಾನು ಹೇಳೋದು ಕೇಳಲ್ಲ, ಆಯ್ತಿನು. ಹ್ಞೂ ಹಂಗೆ ಬಿಸಿ ಇದೆ, ತೂದೇಸಿದ್ದಾನೆ ಬಿಸಿಗೆ. ಹೆಂಗಿತ್ತು ಬಿಸಿ? ಆ ಹಾ ಹಾ ಹಾ. ಏಯ್ ತರಲೆ, ನಿಜ ಈ ವಿಡಿಯೋ ಇಷ್ಟ ಆಗುತ್ತೆ. ಚೆನ್ನಾಗಿ ಹಾಕೋ ತಿನ್ನಿ ಸ್ನೇಹ, ಆರೋಗುತ್ತೆ, ಅವರು ತಿಂತಾರೆ, ಎಲ್ಲರಿಗೂ ಇಷ್ಟ ಆಗುತ್ತೆ ಅಂದ್ಕೊಂಡಿದ್ದೀನಿ.
ಹಾಂ, ತಿಂತೀನಿ.
ಪ್ಲೀಸ್ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಮತ್ತೆ ಹೊಸ ವಿಡಿಯೋ ಜೊತೆ ನಾಳೆ ಸಿಗ್ತೀನಿ. ಬಾಯ್.